ಸರ್ ನಮಸ್ತೆ ನಮಸ್ತೆ ಶಿವ ಇರಿಗೇಷನಲ್ಲಿ ಡ್ರಿಪ್ಪಿಂಗ್ ಸಂಬಂಧಪಟ್ಟಂಗೆ ಹಾಗೆ ಎಚ್ ಡಿ ಪಿ ಪೈಪು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀರಾ ಅವು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡಿ ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್ ಶಿವ ಇರಿಗೇಷನ್ ಸಿಸ್ಟಮ್ ಗುಬ್ಬಿಂದ ನನ್ನ ಹೆಸರು ರಮೇಶ್ ಭಟ್ ಅಂತ ನಾವು ಎಚ್ ಡಿ ಪಿ ಪೈಪು ಸ್ಪ್ರಿಂಕ್ಲರು ಡ್ರಿಪ್ಪು ಪಿ ವಿ ಸಿ ಪೈಪು ವಾಟರ್ ಟ್ಯಾಂಕು ಇವನ್ನೆಲ್ಲದೂ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ನಮ್ಮ ಓನ್ ಯೂನಿಟ್ ಇವೆಲ್ಲ ಸೊ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದು ಒಂದೇ ಇಲ್ಲ ಇದನ್ನು ಟ್ರಾನ್ಸ್ಪೋರ್ಟೇಷನ್ ಕೂಡ ನಾವೇ ಮಾಡ್ತೀವಿ ಆಲ್ ಓವರ್ ಕರ್ನಾಟಕ ತಮಿಳುನಾಡು ಆಂಧ್ರ ಎಲ್ಲ ಡಿಸ್ಟಿಕ್ ಕೂಡ ನಮ್ಮದು ಓನ್ ನಮ್ಮದು ಚಾನಲ್ ಇದೆ ಆ ಥ್ರೂ ಚಾನಲ್ ಎಲ್ಲ ಕಡೆಯಿಂದ ಎಲ್ಲ ಕಡೆಗೆ ನಾವು ಸಪ್ಲೈ ಮಾಡ್ತಾ ಇರ್ತೀವಿ ಈಗ ನಾವು ಪೈಪ್ಗಳನ್ನು ಸ್ಪ್ರಿಂಕ್ಲರ್ ಆಗಲಿ ಡ್ರಿಪ್ ಆಗಲಿ ನಮ್ಮಲ್ಲಿ ಗೌರ್ಮೆಂಟ್ ಸಪ್ಲೈ ಇದೆ ಅಂಡರ್ ಗೌರ್ಮೆಂಟ್ ಸಬ್ಸಿಡಿ ಸಿಸ್ಟಮ್ಗೂ ಸಪ್ಲೈ ಮಾಡ್ತೀವಿ ಪ್ರೈವೇಟ್ ಸೆಕ್ಟರ್ಗು ನಾವು ಸಪ್ಲೈ ಮಾಡ್ತೀವಿ ನಮ್ದು ಓನ್ ಟ್ರಾನ್ಸ್ಪೋರ್ಟ್ ಇರೋದ್ರಿಂದ ಥ್ರೂ ಡಿಸ್ಟ್ರಿಬ್ಯೂಟರ್ ಚಾನಲ್ ಸಪ್ಲೈ ಮಾಡ್ತೀವಿ ಸೊ ಇನ್ ಬಿಗ್ ವೇನಲ್ಲಿ ನಾವು ಹೆಚ್ಚು ಕಡಿಮೆ ಒಂದು ಐದಾರು ವರ್ಷದಿಂದ ಇದನ್ನು ನಾವು ಮಾಡ್ತಾ ಇದ್ದೀವಿ ಐದಾರು ವರ್ಷದಿಂದ ಮಾಡ್ತಾ ಇದೀವಿ ಏನು ಸ್ಪ್ರಿಂಕ್ಲರ್ ಇರ್ಬೋದು ಡ್ರಿಪ್ ಇರ್ಬೋದು ಅಥವಾ ಎಚ್ ಡಿ ಬಿ ಪೈಪ್ ಇರ್ಬೋದು ಎಚ್ ಡಿ ಬಿ ಪೈಪಲ್ಲಿ ಕೂಡ ಅಷ್ಟೇ ಅದಕ್ಕೊಂದು ಟ್ವೆಂಟಿ ಎಮ್ ಎಮ್ ಇಂದ ಏಯ್ಟ್ ಹಂಡ್ರೆಡ್ ಎಮ್ ಎಮ್ ತನಕ ಒಂದು ಸಪ್ಲೈ ಟ್ವೆಂಟಿ ಟ್ವೆಂಟಿ ಎಮ್ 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 ಇಂದ ಇಂದ ತನಕ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಟ್ವೆಂಟಿ ಎಮ್ ಎಮ್ ಇಂದ ಅರೌಂಡು ಸಿಕ್ಸ್ಟಿ ತ್ರೀ ಎಮ್ ಎಮ್ ಅವರಿಗೆ ಏನು ಮಾಡ್ತೀವಿ ಬೋರ್ವೆಲ್ ಬೋರ್ವೆಲ್ಗೆ ಜಮೀನಿಗೆ ಸಪ್ಲೈ ಮಾಡ್ತೀವಿ ಅದ್ರ ಮೇಲಿಂದ ಅಪ್ ಟು ಒನ್ ಟೆನ್ ಎಮ್ ಎಮ್ ಅಥವಾ ಒನ್ ಸಿಕ್ಸ್ಟಿ ಎಮ್ ಎಮ್ ಲೇಔಟ್ಗೆ ಅಥವಾ ಇನ್ಯಾವುದಾದ್ರು ಒಂದು ಫ್ಯಾಕ್ಟ್ರಿ ಇದಕ್ಕೆ ಕುಡಿಯೋ ನೀರಿಗೆ ಸಪ್ಲೈ ಮಾಡ್ತೀವಿ ಅದಕ್ಕೂ ಮೇಲಿನ ಸೈಜ್ಗಳು ಇಂಡಸ್ಟ್ರಿಗೆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಪ್ರಾಜೆಕ್ಟ್ಗಳಿಗೆ ಲೈಕ್ ಕೃಷ್ಣಅಪ್ಪರ ಮೇ ಯೋಜನೆಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಅದಕ್ಕೆಲ್ಲ ನಾವು ಸಪ್ಲೈ ಮಾಡ್ತಾ ಇರ್ತೀವಿ ನಮ್ಮದು ಓನ್ ಟ್ರಾನ್ಸ್ಪೋರ್ಟೇಶನ್ ಸಿಸ್ಟಮ್ ಇರೋದ್ರಿಂದ ಲಾರಿಗಳು ಇರೋದ್ರಿಂದ ಸೊ ನಮ್ಮಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ನಾವು ಗುಬ್ಬಿಲ್ ಇದ್ರೂ ಕೂಡ ಆಲ್ ಓವರ್ ಕರ್ನಾಟಕ ತಮಿಳುನಾಡು ಆಂಧ್ರ ಎಲ್ಲ ಕಡೆಗೂ ನಾವು ಸಪ್ಲೈ ಮಾಡೇ ಮಾಡ್ತೀವಿ ಈಗ ಗೌರ್ಮೆಂಟ್ ಸಪ್ಲೈ ಅಥವಾ ಪ್ರಾಜೆಕ್ಟ್ ಸಪ್ಲೈ ಅಂದರೆ ಒನ್ ಸಿಕ್ಸ್ಟಿ ಟೂ ಹಂಡ್ರೆಡು ಟೂ ಫಿಫ್ಟಿ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಸಿಕ್ಸ್ ತರ್ಟಿ ಅಪ್ ಟು ಏಯ್ಟ್ ಹಂಡ್ರೆಡು ಈ ಥರ ದೊಡ್ಡ ಸೈಜ್ಗಳಿಗೆ ನಮಗೆ ಟೆಂಡರ್ ಮುಖಾಂತರ ನಮಗೆ ಯಾರ್ಯಾರು ಟೆಂಡರ್ ಸಿಗುತ್ತೋ ಅವರೆಲ್ಲ ನಮಗೆ ಆರ್ಡರ್ ಮಾಡ್ತಾ ಇರ್ತಾರೆ ಇಷ್ಟೇ ಇವರು ಕಾಂಟ್ರಾಕ್ಟರ್ ಮುಖಾಂತರ ಅಥವಾ ಬಿಗ್ ಬಿಗ್ ಪ್ರಾಜೆಕ್ಟ್ ಇವರ ಮುಖಾಂತರ ನಾವು ಗೌರ್ಮೆಂಟ್ ಗೆ ಸಪ್ಲೈ ಮಾಡ್ತೀವಿ ಸರಿ ಈಗ ನಿಮ್ಮಿಂದ ಕಾಣ್ತಾ ಇದೆಲ್ಲ ಇದು ಏನ್ ಸೈಜ್ ಮೆಟೀರಿಯಲ್ ಇದು ಬಂದು ಸಿಕ್ಸ್ಟಿ ತ್ರೀ ಎಂ ಎಂ ಅಂದ್ರೆ ಎರಡು ಇಂಚು ಬನ್ನಿ ಈ ಕಡೆ ಇದು ಎರಡು ಇಂಚು ಎರಡೂವರೆ ಇಂಚು ಎರಡೂವರೆ ಇಂಚು ಎರಡೂವರೆ ಇಂಚು ಇವೆಲ್ಲ ಏದಕ್ಕೆ ಹೋಗುತ್ತೆ ಅಂದ್ರೆ ಈಗ ಈಗ ಸ್ಟಾಕ್ ಮಾಡಿರೋದು ಇದೆಲ್ಲ ಜೆ ಜೆ ಎಂ ಗೆ ಗ್ರಾಮೀಣ ಕುಡಿಯೋ ನೀರಿನ ಯೋಜನೆ ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಇದು ರೆಡಿ ಮಾಡಿ ಇಟ್ಟಿದೀವಿ ಡೈಲಿ ಒಂದು ಹತ್ತು ಹದಿನೈದು ಗಾಡಿ ಇಪ್ಪತ್ತು ಗಾಡಿ ಸಪ್ಲೈ ಆಗ್ತಾ ಇರುತ್ತೆ ಆಗ್ತಾ ಇರುತ್ತೆ ಹೌದು ಹಾ ಎಷ್ಟಿದೆ ಸರ್ ಲೆಂತ್ ಎಷ್ಟಿದೆ ಇದು ಒಂದು ರೋಲ್ ಒಂದು ಒಂದು ರೋಲ್ ಬಂದು ಇನ್ನೂರ ಐವತ್ತು ಮೀಟರ್ ಇರುತ್ತೆ ಎರಡೂವರೆ ಇಂಚು ಎರಡು ಇಂಚು ಬಂದು ಮುನ್ನೂರು ನಾನೂರು ಇಂಚು ನಾನೂರು ಅಡೆ ನಾನೂರು ಮೀಟರ್ ಐದೂರು ಮೀಟರ್ ವರೆಗೂ ಒಂದು ಕಾಯಿಲ್ ರೆಡಿ ಮಾಡ್ತೀವಿ ಒಂದು ಕಾಯಿಲ್ ಒಂದು ಕಾಯಿಲ್ ಅಲ್ಲಿ ಸರ್ ಈಗ ರೈತರು ಏನಾದರೂ ನಮಗೆ ಲೆಂತ್ ಇನ್ನ ಜಾಸ್ತಿ ಬೇಕು ಅಂದ್ರೆ ಅದ್ರಲ್ಲಿ ಮಾಡ್ಕೊಡ್ತೀರಾ ಏನು ಸ್ಟ್ಯಾಂಡರ್ಡ್ ಬೇಕಾದ್ರೂ ಮಾಡ್ಕೊಡ್ತೀವಿ ಎಷ್ಟು ಬೇಕಾದ್ರೂ ಮಾಡ್ಕೊಡ್ತೀವಿ ಈಗ ಏನಾಗುತ್ತೆ ಅಂದ್ರೆ ಈಗ ಕೆಲವು ಜನರಿಗೆ ಒಂದೇ ಲೆಂತ್ ಅಲ್ಲಿ ನಮಗೆ ಒಂದು ಆರ್ನೂರು ಮೀಟರ್ ಏಳ್ನೂರು ಮೀಟರ್ ಎಂಟುನೂರು ಮೀಟರ್ ಬೇಕು ಅಂತಾರೆ ಅದು ಕೂಡ ಮಾಡ್ಕೊಡ್ತೀವಿ ಸ್ಪೇಷಿಯಸ್ ಜಾಗ ಇದೆ ಲೆಂತ್ ಸಿಕ್ಕಾಬಟ್ಟೆ ಇದೆ ಇಲ್ಲ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು ನೀವು ಇದೆಲ್ಲ ನೋಡಿ ಇದು ದೊಡ್ಡ ಮಷಿನ್ ಇದು 800 ah, okay, okay. persona persona okay. mm ತನಕ ಇಲ್ಲಿ ಮ್ಯಾನುಫ್ಯಾಕ್ಚರ್ ಓಕೆ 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 ಪಕ್ಕದಲ್ಲಿ ಇರೋದು ಅಪ್ ಟು 350 ಇದೆ ಓಕೆ 315 mm ಈ ಕಡೆ ಇರೋದೆಲ್ಲ ಅದೆಲ್ಲ ಅಪ್ ಟು 160 mm ಆ ಅದು ತಗಿತೀವಿ ಹಾ ಅದೆಲ್ಲ ಹೈ

ಒರಿಜಿನಲ್ ಮಟೀರಿಯಲ್ ಅಲ್ಲಿ ತೆಗೆದಂತ ಮಟೀರಿಯಲ್ ಇವ್ ಪೈಪ್ಗಳು ಯಾವ್ದೇ ಕೂಡ ಡ್ಯಾಮೇಜ್ ಕೂಡ ಬರಲ್ಲ ಬಂದ್ರೆ ನಾವು ಫುಲ್ ಗ್ಯಾರಂಟಿ ಇರ್ತೀವಿ ಬರಲ್ಲ ಬರಲ್ಲ ಹೌದು ರೈತರಿಗೆ ಅದೇ ಆಶ್ವಾಸನೆ ಶಿವ ಪೈಪ್ ಅಂದ್ರೆ ಅವ್ರಿಗೆ ಗ್ಯಾರಂಟಿ ಮಾಲ್ ಕೊಡ್ತಾರೆ ಅಂತ ಅವರಿಗೆ ಒಂದು ಭರವಸೆ ಇದೆ ಈಗ ನೋಡಿ ರೈತರಿಗೆ ಅವ್ರಿಗೆ ಎಷ್ಟು ಬೇಕು ಅಷ್ಟಷ್ಟೇ ಮೀಟರ್ ನಾವು ಕಟ್ ಮಾಡಿ ಕೊಡ್ತೀವಿ ಓಕೆ ಓಕೆ ಸರ್ ಮೇಲೆ ಸೇಲ್ ಇಲ್ಲ ದೊಡ್ಡ సైಜ್ ಬೇಕು ದೊಡ್ಡ ದೊಡ್ಡ ರೋಲೆ ಬೇಕು ಅಂತ ಇಲ್ಲ ರೈತರಿಗೆ ಯಾವ ತರ ಬೇಕು ಆ ತರ 100 ಅಡಿ 100 ಅಡಿ 300 ಅಡಿ ಬೇಕಾದರೂ ಕೊಡ್ತೀವಿ ಎಷ್ಟು ಬೇಕಾದರೂ ಏನ್ ಡೈಮಿತರ್ ಬೇಕಾದರೂ ಕೊಡ್ತೀವಿ ರೈತರಿಗೆ ನಾವು ಸಪ್ಲೈ ಮಾಡ್ತೀವಿ ಸಪ್ಲೈ ಮಾಡ್ತೀರಾ ನೋಡಿ ಇದು 3 ಇಂಚ್ ಇದು ಕೂಡ ಅದೇ ಮೂರು ಇಂಚು ಇದರಲ್ಲಿ ಗ್ರೇಡ್ ಮೂರ್ ತರ ಬರುತ್ತೆ ಪಿ ಪಿ ಸಿಕ್ಸ್ಟಿ ತ್ರೀ ಅಂತ ಹೆಚ್ಚಾಗಿ ಪಿ ಹಂಡ್ರೆಡ್ ಪಿ ಏಟಿ ಗ್ರೇಡ್ ಇವಾಗ ಜಾಸ್ತಿ ಹೋಗ್ತಾ ಇರೋದು ಆಸ್ ಪರ್ ಗೌರ್ಮೆಂಟ್ ಸೊ ಅದ್ರಲ್ಲಿ ಸಿಕ್ಸ್ ಕೆ ಜಿ ಟೆನ್ ಕೆ ಜಿ ಎಲ್ಲ ಬರುತ್ತೆ ಈ ತರ ಟೆನ್ ಕೆ ಜಿ ಟ್ವೆಲ್ ಪಾಯಿಂಟ್ ಫೈವ್ ಕೆ ಜಿ ಈ ಎಲ್ಲ ಬರುತ್ತೆ ಹೆಚ್ಚಾಗಿ ಈ ಜಲಜೀವನ್ ಮಿಷನ್ನಿಗೆ ಕುಡಿಯೋ ನೀರಿನ ಯೋಜನೆಗೆ ಸಿಕ್ಸ್ ಕೆ ಜಿ ಇಲ್ಲ ಟೆನ್ ಕೆ ಜಿ ಇಲ್ಲ ಏಯ್ಟ್ ಕೆ ಜಿ ಕೇಳ್ತಾರೆ ಅಕಾರ್ಡಿಂಗ್ ಟು ದೇರ್ ರಿಕ್ವೈರ್ಮೆಂಟ್ ಉಯರ್ ಮ್ಯಾನುಫ್ಯಾಕ್ಚರ್ ಆನ್ ದಿಸ್ ಸ್ಪೈಸ್ ಓಕೆ ಸರ್ ಇವಾಗ ಹೇಳಿದ್ನಲ್ಲ ಎರಡೂರು ಇಂಚು ಮೂರು ಇಂಚು ನಾವೆಲ್ಲ ಕುಡಿಯೋ ನೀರಿಗೋಸ್ಕರ ಮಾಡ್ತೀವಿ ಹಾಗೇನೆ ಎರಡು ಇಂಚು ಒಂದೂರು ಇಂಚು ಒಂದು ಕಾಲು ಇಂಚು ಪಂಪ್ ಸೆಟ್ ಓರಲ್ ಪಂಪ್ ಸೆಟ್ಗೋಸ್ಕರ ಕೊಡ್ತಾ ಇದ್ದೀವಿ ಓಕೆ ಅದು ಟೆನ್ ಕೆ ಜಿ ಇರ್ಬೋದು ಸಿಕ್ಸ್ಟೀನ್ ಕೆ ಜಿ ಇರ್ಬೋದು ಟ್ವೆಂಟಿ ಕೆ ಜಿ ಇರ್ಬೋದು ಅಕಾರ್ಡಿಂಗ್ ಟು ಡೆಪ್ತ್ ಓಕೆ ಮತ್ತೆ ಮೋಟ್ರೂ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಯಾವ ಬೇಕೋ ಅದನ್ನ ನಾವು ಸಪ್ಲೈ ಮಾಡ್ತೀವಿ ಎನಿ ಟೈಮ್ ಸಪ್ಲೈ ಇರುತ್ತೆ ರೆಡಿ ಇರುತ್ತೆ ಅವತ್ತು ಇದಾಗಲ್ಲ ಮತ್ತೆ ಪ್ರತಿ ಒಂದು ಪೈಪ್ ಕೂಡ ನಮ್ಮಲ್ಲಿ ಓನ್ ಲ್ಯಾಬ್ ಇದೆ ಲ್ಯಾಬ್ ಓನ್ ಇದೆ ಏನೇನು ಟೆಸ್ಟ್ ಆಗಬೇಕು ಬಿ ಅಷ್ಟು ಟೆಸ್ಟ್ ಇಲ್ಲಿ ನಾವು ಮಾಡೇ ಮಾಡ್ತೀವಿ ಒಂದು ಪ್ರೊಡಕ್ಷನ್ ಕೂಡ ಒಂದ್ಸಲ ಟೆಸ್ಟ್ ಆಗೇ ಆಗುತ್ತೆ ಸರ್ ಈಗ ಲ್ಯಾಬ್ ಅಲ್ಲಿ ಏನಾದ್ರು ಡಿಫಾಲ್ಟ್ ಕಾಣ್ತು ಅದನ್ನೇನ್ ಮಾಡ್ತೀರಾ ಅದು ಮಾಡ್ತೀವಿ ಸ್ಕ್ರಾಪ್ ಮಾಡ್ಬಿಡ್ತೀವಿ ರಿಜೆಕ್ಟ್ ಅದು ಇಮಿಡಿಯೇಟ್ ತೆಗೆದು ಬಿಸಾಕ್ ಬಿಡ್ತೀವಿ ಹೌದು ಅದನ್ನ ಮತ್ತೆ ಮತ್ತೆ ತಗೊಳಲ್ಲ ತಗೊಳಲ್ಲ ಅದನ್ನ ಬೇರೆ ಹೊಸ ರಾಮ್ ಮೆಟೀರಿಯಲ್ ಹಾಕಿ ಮತ್ತೆ ಮಾಡೋದು ಮತ್ತೆ ಮಾಡ್ತೀರಾ ಆಮೇಲೆ ಇನ್ನೊಂದ್ ಏನಂದ್ರೆ ರೈತರಿಗೆ ಸೊ ಈಗ ಒಂದು ನೂರ ಅಡಿ ಇನ್ನೂರ ಅಡಿ ನೀರು ಸಿಕ್ಕಿರುತ್ತೆ ಅಷ್ಟಕ್ಕೆ ನಮಗೆ ಪೈಪ್ ಬೇಕು ಲೆಂತ್ ಅಂತ ಅಂದ್ರೆ ಆರಾಮಾಗಿ ತಗೊಂಡೋಗ್ಬೋದು ಬಂದು ಹೌದು ಅಷ್ಟಷ್ಟಕ್ಕೆ ನಾವು ಕಟ್ ಮಾಡಿ ಅದಕ್ಕೆ ನಿಪ್ಪಲ್ ಕೂಡ ಫಿಕ್ಸ್ ಮಾಡ್ಕೊಡ್ತೀವಿ ನೀವೇ ಮಾಡ್ಕೊಡ್ತೀವಿ ನಾವೇ ಮಾಡ್ಕೊಡ್ತೀವಿ ಅದನ್ನ ನಮ್ದೊಂದು ಗೋಡನ್ ಇದೆ ಬೆಂಗಳೂರಲ್ಲಿ ಅಲ್ಲಿ ಮಾಡ್ತಾರೆ ಇಲ್ಲೂ ಕೂಡ ಮಾಡ್ತೀವಿ ಅದು ಸಿಸ್ಟಮ್ ಇದೆ ರೈತರಿಗೆ ಇಮಿಡಿಯೇಟ್ ಹೋಗಿ ಪಂಪ್ ಸೆಟ್ ಇದೆ ಡೈರೆಕ್ಟ್ ಫಿಕ್ಸ್ ಮಾಡಬಹುದು ಹೌದು ಆತರ ಜಿ ಎ ನಿಪ್ಪಲ್ ಎಸ್ ಎಸ್ ನಿಪ್ಪಲ್ ಫಿಟ್ ಮಾಡಿ ಕ್ಲ್ಯಾಂಪ್ ಹಾಕಿ ಕೊಡ್ತೀವಿ ನಟ್ ಬೋಲ್ಟ್ ಹಾಕಿ ಕೊಡ್ತೀವಿ ರಸ್ಟ್ ಇಡಿಯಲ್ಲ ಮತ್ತೆ ಕ್ವಾಲಿಟಿ ಆಫ್ ವಾಟರ್ ಕೆಡಲ್ಲ ಕಂಟಾಮಿನೇಷನ್ ಇರಲ್ಲ ಅದಕ್ಕೋಸ್ಕರ ಎಚ್ ಡಿ ಪಿ ಪೈಪ್ ನಾವು ಕೊಡೋದು ಈ ಒಂದ್ ಸಿಂಗಲ್ ಲೆಂತ್ ಅಲ್ಲಿ ಹೋಗುತ್ತೆ ಮತ್ತೆ ಏನಾದ್ರು ರಿಪೇರಿ ಬಂದ್ರೆ ಒಂದ್ ಸೆಟ್ ಸರ್ವಿಸ್ ಮಾಡೋದಕ್ಕೂ ಹಂಗೆಲ್ಲ ಸಿಸ್ಟಮ್ ತುಂಬಾ ಚೆನ್ನಾಗಿ ಬಂದಿದೆ ರೋಲಿಂಗ್ ಗಾಡಿಗಳು ಬಂದಿದೆ ಆ ಮುಖಾಂತರ ರೈತರಿಗೂ ಬಹಳ ಈಸಿಯಾಗಿ ಒಂದ್ಸೆಟ್ ಇನ್ಸ್ಟಾಲ್ ಮಾಡಬಹುದು ಬೆಟರ್ ಸರ್ವಿಸ್ಗೋಸ್ಕರ ಹೊರಗಡೆ ತಿಳಬಹುದು ಈ ತರ ಮಾಡಿ ರೈತರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ ಅದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಕಾಸ್ಟ್ ವೈಸ್ ತುಂಬ ಕಮ್ಮಿ ಆಗುತ್ತೆ ಮಾಡಿದ್ರೆ ಕಾಸ್ಟ್ ಸರ್ವಿಸ್ ಕಾಸ್ಟ್ ಉಳಿಸುತ್ತೆ ಮಟೀರಿಯಲ್ ಕಾಸ್ಟ್ ಉಳಿಯುತ್ತೆ ಏನಾಗುತ್ತೆ ಅಂದ್ರೆ ಇದಕ್ಕೆ ರಿಂಚ್ ಹಾಕಿ ಇದೆಲ್ಲ ಆ ಸಿಸ್ಟಮ್ ಅದೆಲ್ಲ ಬೇಕಾಗಿಲ್ಲ ಹೌದು ಜಸ್ಟ್ ನಾಲ್ಕೈದು ಜನ ಇದ್ರ ಪೈಪ್ ಹಂಗೆ ಇಳಿಸ್ಬಿಡಬಹುದು ಇವಾಗ ರೋಲಿಂಗ್ ಗಾಡಿ ಬಂದಿದೆ ಹೌದು ಅದ್ರೂ ಕೂಡ ಮ್ಯಾನ್ಯಲ್ ಆಗಿ ಈಸಿಲಿ ಇಳಿಸಬಹುದು ಜಿ ಪೈಪ್ ಅಲ್ಲಿ ಹಂಗೆ ಇಳಿಸಕ್ ಆಗಲ್ಲ ಜಿಐ ಪೈಪ್ ಅಥವಾ ಬೇರೆ ಮಟೀರಿಯಲ್ ಕೂಡ

ಆ ಕಡೆ ಎಲ್ಲ ನಾವು ಪೈಪ್ ಕೊಡ್ತಾ ಓಕೆ ನಮ್ಮಲ್ಲಿ ಡಿಸ್ಟ್ರಿಬ್ಯೂಟರ್ ಇದಾರೆ ಅವ್ರ ಮುಖಾಂತರ ಡೀಲರ್ಗೆಲ್ಲ ಸಪ್ಲೈ ಮಾಡ್ತಾ ಇದೀವಿ ಅವರಿಂದ ರೈತರಿಗೆ ಡೈರೆಕ್ಟ್ ಸಿಗ್ತಾ ಇದೆ ಪೈಪ್ ಓಕೆ ಸರ್ ಈಗೆಲ್ಲ ಬರೀ ಎರಡೂವರೆ ಇಂಚಿ ಎರಡು ಇಂಚಿ ಇದೆಲ್ಲ ರೈತರು ಮತ್ತೆ ಏನು ನೀರಾವರಿ ಯೂಸ್ ಮಾಡೋದಂತ ಹೇಳಿದ್ರೆ ಹೌದು ಸೊ ಇಂಡಸ್ಟ್ರಿ ಪರ್ಪಸ್ ಗೋಸ್ಕರ ಮೆಟೀರಿಯಲ್ ಇದೆ ಅಂತ ಹೇಳಿದ್ರಲ್ಲ ಅದ್ಯಾವುದು ಸರ್ ಅದು ಹೈಯರ್ ಸೈಜ್ ಇದೆ ಬನ್ನಿ ತೋರಿಸ್ತೀನಿ ಬನ್ನಿ ಬನ್ನಿ ಸರ್ ಸರ್ ಈಗ ನೋಡಿದ್ರಲ್ಲ ಈ ಕಾಯಿಲೆಲ್ಲ ಈಗ ನಾವೇನ್ ಮಾಡ್ತೀವಿ ಇದನ್ನ ಒನ್ ಫೋರ್ಟಿ ತನಕ

ಇದಕ್ಕೆಲ್ಲ ನಾವು ಸಪ್ಲೈ ಮಾಡ್ತೀವಿ ಸರ್ ನೋಡಿ ಇದು ದೊಡ್ಡ ಸೈಜ್ ದೊಡ್ಡ ಸೈಜ್ ಅಂದ್ರೆ ಇಂಡಸ್ಟ್ರಿಗೆ ಪ್ರಾಜೆಕ್ಟ್ ಗೆಲ್ಲ ಹೋಗುವಂತ ಪೈಪ್ ಗಳು ಒನ್ ಫಾರ್ಟಿ ಎಮ್ ಎಂ ಟೂ ಹಂಡ್ರೆಡ್ ಟೂ ಫಿಫ್ಟಿ ತ್ರೀ ಒನ್ ಫೈವ್ ತನಕ ಇದೆ ಎಷ್ಟು ಸರ್ ಇದು ತ್ರೀ ಒನ್ ಫೈವ್ ಎಂ ಎಂ ತ್ರೀ ಒನ್ ಫೈವ್ ಎಂ ಎಲ್ಲ ಸೈಜ್ ಗಳು ಇದೆ ಮೇನ್ ಸ್ಟಾಕ್ ಎರಡು ಆ ಕಡೆ ಇದೆ ಅವ್ರ ತೋರಿಸ್ತೀನಿ ನಿಮಗೆ ಓಕೆ ಇದು ನೋಡಿ ಇದೆಲ್ಲ ದೊಡ್ಡ ಸೈಝುಗಳು ಇವೆಲ್ಲ ಇಂಡಸ್ಟ್ರಿಗೆ ಲೇಔಟ್ಗೆ ಹೋಗುವಂಥದ್ದು ಓಕೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷ್ನಲ್ ಕಂಪನಿಗಳೆಲ್ಲ ಇದು ಟೆಂಡರ್ ತಗೊಳ್ತಾರೆ ಸೊ ಅವರು ಅವ್ರದ್ದು ನಾನ್ಸ್ ಪ್ರಕಾರ ಟೆಂಡರ್ ತಗೊಂಡು ಅದ್ರ ಪ್ರಕಾರ ನಾವು ಸಪ್ಲೈ ಮಾಡ್ತಾ ಇರ್ತೀವಿ ಇದು ಅಂತ ಇದೆ ಸಪ್ಲೈ ಸರ್ ಯಾರಿಗಾದ್ರೂ ಇಂಡಸ್ಟ್ರಿ ಪರ್ಪಸ್ಗೆ ಸೊ ದೊಡ್ಡ ದೊಡ್ಡ ಡಯಾಮಿಟ್ರ್ ಬೇಕು ಅಂದ್ರೆ ಎಲ್ಲವರೆಗೂ ಮಾಡ್ಕೊಡೋಕೆ ಸಾಧ್ಯ ಸರ್ ಸರ್ ನಾವು ಅಪ್ ಟು ಏಯ್ಟ್ ಹಂಡ್ರೆಡ್ ಎಮ್ ಎಮ್ ಫೈವ್ ತನಕ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇದು ಕರ್ನಾಟಕದಲ್ಲಿ ಯಾರು ಮಾಡ್ತಾ ಇಲ್ಲ ಅಪ್ ಟು ಏಟ್ ಹಂಡ್ರೆಡ್ ನಾವು ಮಾಡ್ತಾ ಇದೀವಿ ಇದು ಇಂಡಸ್ಟ್ರಿಗೆ ಡಿಪಾರ್ಟ್ಮೆಂಟ್ ಅಂದ್ರೆ ಪ್ರಾಜೆಕ್ಟ್ಗಳಿಗೆಲ್ಲ ಬೇಕಾಗುವಂತದ್ದು ಹೆವಿ ಡಿಮಾಂಡ್ ಇರುತ್ತೆ ಇನ್ ಟೈಮ್ ನಲ್ಲಿ ಒಳ್ಳೆ ಕ್ವಾಲಿಟಿನ ಸ್ಪೆಸಿಫಿಕೇಶನ್ ಬೆಸ್ಟ್ ಕ್ವಾಲಿಟಿನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ಸಪ್ಲೈ ಮಾಡ್ತಾ ಇದ್ದೀವಿ ಕಾಸ್ಟ್ ವೈಸ್ ಏನಂತಂದ್ರೆ ಬೇರೆ ಯಾರಾದ್ರೂ ಎಚ್ ಡಿ ಏಟ್ ಹಂಡ್ರೆಡ್ ಎಮ್ ಎಮ್ ತನಕ ಇಲ್ಲ ಈ ಒಂದು ನಾವು ಅದಕ್ಕೆ ಜಾಸ್ತಿ ರೇಟ್ ಜಾಸ್ತಿ ಕೋರ್ಟ್ ಮಾಡ್ದಾನೆ ಮಿನಿಮಮ್ ರೇಟ್ ಅಲ್ಲಿ ಮಿನಿಮಮ್ ಪಾಸಿಬಲ್ ರೇಟ್ ಅಲ್ಲಿ ನಾವು ಸಪ್ಲೈ ಮಾಡ್ತೀವಿ ಓಕೆ ಅಂದ್ರೆ ನಮ್ದು ಒಂದು ಇಂಟ್ರೊಡಕ್ಷನ್ ಆಗುತ್ತೆ ನಮ್ದು ಬ್ರ್ಯಾಂಡ್ ಆಗುತ್ತೆ ಒಳ್ಳೆ ಹೆಸರು ಬರುತ್ತೆ ಯಾಕೆಂದ್ರೆ ಕ್ವಾಲಿಟಿ ಮಾಡ್ತಾ ಇದ್ದೀವಿ ಕ್ವಾಲಿಟಿ ಪೈಪ್ ತೆಗಿತಾ ಇರೋದ್ರಿಂದ ಇದು ಪೈಪ್ ಟೆಸ್ಟ್ ಆಗುತ್ತೆ ಅಲ್ಲೂ ಕೂಡ ಥರ್ಡ್ ಪಾರ್ಟಿ ಟೆಸ್ಟ್ ಆಗುತ್ತೆ ಬಿಫೋರ್ ಡಿಸ್ಪ್ಯಾಚ್ ನಮ್ಮಲ್ಲೂ ಲ್ಯಾಬ್ ಇದೆ ಅಲ್ಲೂ ಡಿಸ್ಪ್ಲೇ ಅಲ್ಲೂ ಟೆಸ್ಟ್ ಆಗುತ್ತೆ ಓಕೆ ಕ್ವಾಲಿಟಿ ಯಾವ ತರ ಚೆಕ್ ಮಾಡ್ತೀರಾ ಅಂತ ನೋಡಬಹುದಾ ಸರ್ ಅದು ನೋಡಬಹುದು ಲ್ಯಾಬ್ ಇದೆ ಕಂಪ್ಲೀಟ್ ಲ್ಯಾಬ್ ಅಲ್ಲಿ ನೀವು ಬಂದು ನೋಡಬಹುದು ಓಕೆ ಸರ್ ಬನ್ನಿ ಹೋಗೋಣ ಓಕೆ ಇದೆ ಲ್ಯಾಬ್ ಇದು ಸ್ಟೆಂತ್ ಸೈಲ್ ಮಷಿನ್ ಅಂತಾರೆ ಇದಕ್ಕೆ ಪೈಪ್ ಸ್ಟ್ರೆಂತ್ ಚೆಕ್ ಮಾಡುವಂಥದ್ದು ಇದು ಇದು ಟೆನ್ಸೈಲ್ ಟೆಸ್ಟಿಂಗ್ ಮಷಿನ್ ಇದು ನಾನು ಫಸ್ಟ್ ಸ್ಯಾಂಪಲ್ ಕಟ್ ಮಾಡ್ತೀನಿ ಥಿಕ್ನೆಸ್ ಮೇಲೆ ಡಿಪೆಂಡ್ ಇದೆ ಎಷ್ಟು ಟೈಮ್ ಥಿಕ್ನೆಸ್ ಇದೆ ಅದ ಮೇಲೆ ಸ್ಯಾಂಪಲ್ ಡಿಸೈಡ್ ಮಾಡ್ತೀನಿ ಎಷ್ಟು ಟೈಮ್ ಎಮ್ ಕಟ್ ಮಾಡಬೇಕು ಅದು ಕಟ್ ಆದ್ಮೇಲೆ ಇಲ್ಲಿ ಸೆಟ್ ಮಾಡ್ತೀನಿ ಇದು ಎಕ್ಸ್ಟೆನ್ಸೋ ಮೀಟರ್ ಇದೆ ಎಸ್ಟೆನ್ಸೋ ಮೀಟರಲ್ಲಿ ಇದು ಮಾರ್ಕ್ ಮಾಡ್ತೀನಿ ಟ್ವೆಂಟಿ ಫೈವ್ ಎಮ್ ಗೇಜ್ ಲೆಂತ್ ಇದು ಹಂಡ್ರೆಡ್ ಎಮ್ ಎಮ್ ಲೈನ್ ಸ್ಪೀಡ್ಗೆ ಇದು ಟೆಸ್ಟ್ ಮಾಡಬೇಕು ಎಷ್ಟು ಪರ್ಸೆಂಟೇಜ್ ಇದು ಎಷ್ಟು ಎಷ್ಟು ಸ್ಟ್ರೆಂತ್ ಇದೆ ಎಷ್ಟು ಟ್ರಾವೆಲ್ ಆಗುತ್ತೆ ಎಷ್ಟು ಪರ್ಸೆಂಟ್ ಇಲಾಂಗೇಟ್ ಆಗುತ್ತೆ ಅದು ಎಲ್ಲ ಚೆಕ್ ಮಾಡ್ತೀನಿ ಇದು ಫುಲ್ಲಿ ಆಟೋಮೆಟಿಕ್ ಮಷೀನ್ ಇದೆ ಸರ್ ಇಲ್ಲಿ ಫುಲ್ ಗ್ರಾಫ್ ಬರುತ್ತೆ ಎಲ್ಲ ಡಿಟೇಲ್ ಇಲ್ಲಿ ಬರುತ್ತೆ ಅಲ್ಲಿ ಏನು ಮಾಡೋದಿಲ್ಲ ಇಲ್ಲಿ ಓನ್ಲಿ ಸ್ಟಾರ್ಟ್ ಪ್ರೆಸ್ ಮಾಡಿ ಅದು ಕಟ್ ಆದಮೇಲೆ ತಕ್ಕ ಇದು ರನ್ನಿಂಗ್ ಇರುತ್ತೆ ಸರ್ ಓಕೆ ಏನು ಹಾಂ ಅದು ಮ್ಯಾನುವಲ್ ಟೆಸ್ಟ್ ಮಾಡೋದು ಇಲ್ಲಿ ರೀಡಿಂಗ್ ತೋರಿಸ್ತಾ ಇದೆ ಸರ್ ಸರ್ ಓಕೆ ನೆಕ್ಸ್ಟ್ ಬೇರೆ ಬೇರೆ ಇಲ್ಲಿ ಸರ್ ಇದು ಡೆನ್ಸಿಟಿ ಟೆಸ್ಟರ್ ಇದೆ ಇದು ಫುಲ್ಲಿ ಆಟೋಮೆಟಿಕ್ ಇದೆ ಈ ಥರ ಸ್ಯಾಂಪಲ್ ಕಟ್ ಮಾಡಬೇಕು ಸರ್ ಆಮೇಲೆ ಇದು ಏನು ಬ್ಯೂಟಾಲ್ ಎಸಿಡ್ ಕೆಮಿಕಲ್ ಇದೆ ಅದು ಒಳಗಡೆ ಇದು ಡಿಪ್ ಮಾಡಬೇಕು ಸರ್ ಪೈಪ್ ಓಕೆ ಇದು ಇದು ಡೆನ್ಸಿಟಿ ಟೆಸ್ಟ್ ಮಾಡೋಕ್ಕೆ ಏನು ಫಿಲರೈಡ್ ಇದೆ ಏನಿದೆ ಗೊತ್ತಾಗುತ್ತೆ ಸರ್ ಇದು ಎಮ್ ಎಫ್ ಫೈ ಟೆಸ್ಟರ್ ಇದೆ ಸರ್ ಎಮ್ ಎಫ್ ಫೈ ಇದು ಮಟೀರಿಯಲ್ ಹೌ ಮಚ್ ಇದು ರೇಟ್ ಬರುತ್ತೆ ಸರ್ ಮಟೀರಿಯಲ್ದು ಅದು ಚೆಕ್ ಮಾಡೋಕೆ ಸರ್ ನೆಕ್ಸ್ಟ್ ಇದು ಕಾರ್ಬನ್ ಕಂಟೆಂಟ್ ಮಷೀನ್ ಇದೆ ಸರ್ ಓಕೆ ಎಲ್ಲಿಂದ ಎಷ್ಟು ಪರ್ಸೆಂಟ್ ಕಲರ್ ಸರ್ ಇದು ಪೈಪ್ ಈ ಪೈಪ್ ಬ್ಲಾಕ್ ಕಲರ್ ಇದೆ ಮಟೀರಿಯಲ್ ಬರುತ್ತೆ ವೈಟ್ ಕಲರ್ ಸರ್ ಇದರಲ್ಲಿ ಮಾಸ್ಟರ್ ಬ್ಯಾಚ್ ಮಿಕ್ಸ್ ಮಾಡ್ತೀವಿ ಬ್ಲಾಕ್ ಕಲರ್ ಅದು ಚೆಕ್ ಮಾಡಕ್ಕೆ ಎಷ್ಟು ಪರ್ಸೆಂಟೇಜ್ ಮಿಕ್ಸ್ ಆಗಿದೆ ಸರ್ ಇದು ಟೂ ಟು ತ್ರೀ ಪರ್ಸೆಂಟ್ ಇರಬೇಕು ಅಷ್ಟೇ ಸರ್ ಈಗ ಪೈಪ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಬೇಕಂದ್ರೆ ಇಷ್ಟೆಲ್ಲ ಟೆಸ್ಟಿಂಗ್ ಆಗಲೇಬೇಕು ಆಗಲೇಬೇಕು ಇದು ಯಾವುದೇ ಒಂದು ಟೆಸ್ಟ್ ಫೇಲ್ ಆದರೂ ಕೂಡ ಮುಂದೆ ಕಂಪ್ಲೀಟ್ ವೇಸ್ಟ್ ಆಗ್ಬಿಡುತ್ತೆ ಅಲ್ಲಿ ಮುಂದೆ ಸೊ ಅದಕ್ಕೋಸ್ಕರ ಅಲ್ಲಿ ಆಸ್ ಪರ್ ಬಿ ಎಸ್ ಸ್ಪೆಸಿಫಿಕೇಷನು ಏನೇನು ಟೆಸ್ಟ್ ಆಗಬೇಕು ಇಲ್ಲ ನೋಡಿ ಎಲ್ಲ ಮೆಷಿನ್ಸ್ ಇದೆ ಹೌದು ಹತ್ತು ಟೆಸ್ಟ್ ಆಗಬೇಕು ಹೊರಗಡೆ ಸ್ಟ್ರೆಂಥ ಇದೆ ಟೆಸ್ಟಿಂಗ್ ಇದೆ ವಾಟರ್ ಬಾತ್ ಟೆಸ್ಟಿಂಗ್ ಇದೆ ಓಕೆ ಆಮೇಲೆ ಪ್ರೆಷರ್ ಟೆಸ್ಟಿಂಗ್ ಇದೆ ಓಕೆ ಇವೆಲ್ಲ ಪಾಸ್ ಆದಮೇಲೇ ಪ್ರೊಡಕ್ಷನ್ನಿಗೆ ಸಿಗ್ ಗ್ರೀನ್ ಸಿಗ್ನಲ್ ಕೊಡ್ತಾರೆ ಆಮೇಲೆ ಸರ್ ಈಗ ನೋಡಿ ಇಲ್ಲಿ

ಸೊ ಇವೆಲ್ಲ ಎಲ್ಲ ಸೈಜು ಚಿಕ್ಕ ಸೈಜ್ ಎಲ್ಲ ಇದೆ ನೋಡಿ ಎಲ್ಲ ಸೈಜು ಇದೆ ಓಕೆ ಸರ್ ನೋಡಿ ಇದೊಂದು ಸ್ಪೆಷಲ್ ಪೆಟ್ರೋಲಿಯಂ ಪ್ರೊಡಕ್ಟ್ ಇದು ಅಂದ್ರೆ ಪೆಟ್ರೋಲ್ ಪಂಪ್ ಅಲ್ಲಿ ಯೂಸ್ ಮಾಡ್ತಾರಲ್ಲ ಹೌದು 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 ಹಾ ಹಾ ಸರ್ ಸರಿ ಲೇಯರ್ ತರ ಬೇರೆ ಐತೆ ಅಲ್ವಾ ಹೌದು ಇದು ಫುಲ್ ಅದು ಎಸ್ ಪಂಪ್ ಇದಕ್ಕೆ ಸ್ಪೆಷಲ್ ಸ್ಪೆಸಿಫಿಕೇಶನ್ ಇದೆ ಓಕೆ ಓಕೆ ಆ ಪ್ರಕಾರ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಓಕೆ ಇದು ಬಂದು ಯಾ ಸರ್ ಪಿಪಿಆರ್ ಪೈಪ್ ಅಲ್ಲಿ ನಾವು ಫಸ್ಟ್ ಐಎಸ್ಎ ತಗೊಂಡೋರು ನಾವೇನೇ

ಸರ್ ಈಗ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ಬೋದು ರೈತರಿಗೆ ಆಗ್ಬೋದು ನೀವೇ ಎಲ್ಲ ಕಳಿಸ್ತೀರಾ ನಾವ್ ಅವರೇ ಬಂದು ತಗೊಂಡ್ಬೇಕು ಎರಡು ಸಿಸ್ಟಮ್ ಇದೆ ನಮ್ಮಲ್ಲೇ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆ ಲಾರಿಗಳಿವೆ ಅದ್ ಮುಖಾಂತರ ಕಳಿಸ್ತೀವಿ ಕೆಲವೊಂದೆಲ್ಲ ದೂರ ಹೋಗೋದಿದ್ರೆ ಅವ್ರ ಸ್ಟೇಷನ್ ಬಹಳ ದೂರ ಹೋಗೋದಿದ್ರೆ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ತೀವಿ ನೋಡಿ ಇಲ್ಲಿ ನಮ್ದೇ ಪೈಪ್ ಲೋಡ್ ಆಗ್ತಾ ಇದೆ ನಮ್ಮ ಗಾಡಿನಲ್ಲೇ ಲೋಡ್ ಆಗ್ತಾ ಇದೆ ಸೊ ನಿಮ್ಮದೇ ಗಾಡಿಗಳು ಇದಾವೆ ನೀವು ಲೋಡ್ ಮಾಡ್ಕೊಳ್ತೀರಾ ಮಾಡ್ತೀರಾ ವಿತ್ ಕ್ರೇನ್ ಓಕೆ ಸರ್ ಯಾಕೆಂದ್ರೆ ಲೇಬರ್ ಕಡಿಮೆ ಆಗುತ್ತೆ ಇದೆ ಒಂದು ಗಾಡಿ ಆಗಿದೆ ಇನ್ನೊಂದು ಗಾಡಿ ಆಗ್ತಾ ಇದೆ ಇನ್ನೊಂದು ಗಾಡಿ ಇಲ್ಲಿ ನಿಂತಿದೆ ಕ್ಯೂ ಇರುತ್ತೆ ಗಾಡಿ ಒನ್ ಬೈ ಒನ್ ಬೈ ಆಗ್ತಾ ಹೋಗ್ತಾ ಇರುತ್ತೆ ಇಲ್ಲಿ ಅಡ್ವಾಂಟೇಜ್ ಏನಂದ್ರೆ ಇಲ್ಲೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ಡಿಸ್ಟ್ರಿಬ್ಯೂಟರ್ ಹೋದ್ರೆ ಅಲ್ಲೋ ಸ್ವಲ್ಪ ಅವರು ಮಾರ್ಜಿನ್ ಇಟ್ಟು ಮಾಡ್ತಾರೆ ಬಟ್ ಇಲ್ಲಿ ಬರೋದ್ರಿಂದ ಅವ್ರಿಗೆ ಯಾವ್ದೇ ಮಾರ್ಜಿನ್ ಇರಲ್ಲ ಡೈರೆಕ್ಟ್ ಆಗಿ ಸಪ್ಲೈನ್ ಬೇಕಾಗುತ್ತೆ ಇನ್ನು ಫಾರ್ಮರ್ಸ್ ಪೂವರ್ ಇದ್ರೆ ಅವರಿಗೂ ಹೆಲ್ಪ್ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಮಾಡಿದ್ರೆ ನಮ್ ಹೆಸರು ಆಗತ್ತೆ ಬ್ರ್ಯಾಂಡು ಆಗುತ್ತೆ ಸೇಲ್ಸ್ ಜಾಸ್ತಿ ಆಗತ್ತೆ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಮಾಡೋದು ಜಾಸ್ತಿ ಇನ್ನು ಪೂವರ್ ರೈತರು ಬಂದ್ರೆ ಅವ್ರಿಗೆ ನಾವು ಇಲ್ಲಿ ಕೊಡ್ತೀವಿ ತೊಂದರೆ ಸೊ ನಿಮ್ಮ ಶಿವ ಇರಿಗೇಷನ್ ಸಂಸ್ಥೆ ರೈತರಿಗೆ ಆಗ್ಬಹುದು ಡೀಲರ್ ಇಂಡಸ್ಟ್ರೀಸ್ ಆಗ್ಬಹುದು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಪ್ರಾಡಕ್ಟ್ ಬಗ್ಗೆ ಪ್ರಾಡಕ್ಟ್ ಬಗ್ಗೆ ಈಗ ನಮ್ದು ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ಇಷ್ಟೆಲ್ಲ ಲ್ಯಾಬ್ ಇದ್ದು ಟೆಸ್ಟ್ ಮಾಡಿ ಕಳಿಸಿರೋದ್ರಿಂದ ನಮ್ಮ ಪೈಪ್ ಬಗ್ಗೆ ಕ್ವಾಲಿಟಿ ಬಗ್ಗೆ ನಾವು ಕಾನ್ಫಿಡೆನ್ಶಿಯಲ್ ಆಗಿ ಹೇಳ್ತೀವಿ ನಮ್ಮ ಪೈಪ್ ಈ ಇಷ್ಟೊಂದು ಉತ್ತಮವಾಗಿದೆ ನೀವು ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡಿ ತಗೊಳ್ಳಿ ಅಂತೀವಿ ಆ ಥರ ಕ್ವಾಲಿಟಿ ಕೊಡ್ತೀವಿ ರೇಟ್ ಕೂಡ ಈ ಬ್ರ್ಯಾಂಡ್ ಇಲ್ಲಿ ಏನಾಗಿದೆ ಎಲ್ಲ ಕಡೆನೂ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಾವು ಒಂದೇ ರೀತಿ ಜಾಸ್ತಿ ರೇಟ್ ಹೇಳಕ್ಕಾಗಲ್ಲ ಕಾಮನ್ ರೇಟ್ ಆಗಿ ಹೇಳ್ಬಿಟ್ಟು ಆದ್ರೆ ಒಳ್ಳೆ ರೇಟ್ ಅಲ್ಲೇ ಕೊಡ್ತೀವಿ ವಿತ್ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಯಾವ ರೀತಿ ಸಂಪರ್ಕ ಮಾಡಬೇಕಾಗುತ್ತೆ ಫೋನ್ ನಂಬರ್ ಇದೆ ನಮ್ದಲ್ಲಿ ಕ್ಯಾಟ್ಲಾಗ್ಸ್ ಇದೆ ವೆಬ್ಸೈಟ್ ಇದೆ ಜಸ್ಟೈಲ್ ಅಲ್ಲಿ ಇದೆ ಸೊ ಎಲ್ಲರಾದರೂ ಮೊಬೈಲ್ ಇದೆ ಎಲ್ಲ ಅದು ಯಾವ ಮುಖಾಂತರ ಬೇಕಾದ್ರೂ ಮಾಡಬಹುದು ಕಾಂಟ್ಯಾಕ್ಟ್ ಮಾಡಬಹುದು ನಂಬರ್ ಹೇಳಿ ಹಾಗೆ ನಿಮ್ದು ಎಲ್ಲಿ ಪ್ಲಾಂಟ್ ಇದೆ ಸ್ವಲ್ಪ ಲೊಕೇಶನ್ ಹೇಳಿ ಸರ್ ನಮ್ಮದು ಪ್ಲಾಂಟ್ ಇರೋದು ಗುಬ್ಬಿನಲ್ಲಿ ಮುದಿಗಿರೆ ಅಂತ ಊರು ಗುಬ್ಬಿ ಸ್ಟೇಷನ್ ಗುಬ್ಬಿ ಊರಿಂದ ಸಿಟಿಯಿಂದ ಮೂರು ಕಿಲೋಮೀಟ್ರ್ ಓಕೆ ಅಲ್ಲಿ ಇದೆ ಓಕೆ ಸರ್ ರೈತರಿಗೆ ಹಾಗೆ ಇಂಡಸ್ಟ್ರೀಸ್ಗೆ ಬೇಕಾದಂಥ ಕೆಲವೊಂದು ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀರಾ ಸೊ ಒಳ್ಳೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ ಧನ್ಯವಾದ ಸರ್ ನಿಮಗೆ ತುಂಬ ಥ್ಯಾಂಕ್ಸ್ ನೀವು ಬಂದು ನಮಗೆ ಸಹ ಇಷ್ಟ ಸಹಕರಿಸಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಓಕೆ ಸರ್ ಓಕೆ ಥ್ಯಾಂಕ್ಸ್